ನಾವು ಜವಾಬ್ದಾರಿಯುತ ನಾಗರಿಕರಾಗಿ ಯಾವುದೇ ಕೋರ್ಟ್ ಆರ್ಡರ್ ಇದ್ರೂ ಅದನ್ನು ಜಾರಿ ಮಾಡ್ತೀವಿ. ಆ ಮೂರ್ ಸಾವಿರ ಪ್ರೈವೇಟ್ ಬಸ್ಗಳು ಬಂದು ಹೆಣ್ಣು ಮಕ್ಕಳನ್ನು ಫ್ರೀಯಾಗಿ ಕರ್ಕೊಂಡು ಹೋಗ್ತಾರ, ವಿದ್ಯಾರ್ಥಿಗಳನ್ನ ಫ್ರೀಯಾಗಿ ಕರ್ಕೊಂಡು ಹೋಗ್ತಾರ, ಅವರು ಧರ್ಮಕ್ಕೆ ನಿಂತಿದಾರ, ಅವ್ರು ದುಡ್ಡಿಗಿರೋರು. ಸರ್ಕಾರಕ್ಕೆ ಯಾವ ಯಾವಾಗ ವಿವೇಕ ಬರ್ತದೆ, ವಿವೇಚನೆ ಬರ್ತದೆ, ಇವ್ರ ಸಮಸ್ಯೆ ಬಗೆಹರಿಸಬೇಕು ಅನ್ನೋ ಭಾವನೆ ಬಂದು ಕರೆದು ಮಾತಾಡ್ತಾರೋ ಅಲ್ಲಿವರೆಗೂ ಈ ಸಮಸ್ಯೆ ಬಗೆಹರಿಯಲ್ಲ. ಬೇಡಪ್ಪ, ನಮ್ಮ ಜೊತೆಗೆ ಸೇರಿದ್ರೆ ನಿಮ್ ಜಾತಿ ಕೆಟ್ಟಾಗುತ್ತೆ, ನೀವೇ ಸೆಪರೇಟ್ ಆಗಿ ಕೊಡಿ, ಅದ್ರ ಬದಲು ಬಕೆಟ್ ಕೆಲಸ ಯಾಕೆ ಮಾಡ್ತಿದ್ದೀರಾ?
ನನ್ನೊಂದಿಗೆ ಅನಂತ ಸುಬ್ರಾವ್ ಅವರಿದ್ದಾರೆ. ನಾಳೆ ಆರು ಗಂಟೆಯಿಂದ ಡಿಪೋದಲ್ಲೇ ಬಸ್ಗಳು ಸ್ಥಗಿತ ಆಗುವಂತದ್ದು, K S R T C bus ಹಾಗೂ ಬಿ ಎಂ ಟಿ ಸಿ ಬಸ್ಗಳು ನಾಳೆ ಆರು ಗಂಟೆಯಿಂದ ರಸ್ತೆಗೆ ಇಳಿಯಲ್ಲ ಅನ್ನುವಂತರ ಬಗ್ಗೆ ಮಾಹಿತಿಯನ್ನ ಕೊಟ್ಟಿದ್ರು. ಬನ್ನಿ ಅವ್ರ ಹತ್ರ ಕೇಳೋಣ, ನಾಳೆ ಮುಷ್ಕರಕ್ಕೆ ಯಾವ ರೀತಿಯಾಗಿ ತಯಾರಿ ನಡೆಸ್ಕೊಂಡಿದ್ದಾರೆ ಅಂತ ಹೇಳಿ. ಸರ್, ಇವತ್ತು ರಾಜಿ ಸಂಧಾನ ಸಭೆ ವಿಫಲ ಆದ ನಂತರದಲ್ಲಿ ಸರ್ಕಾರಕ್ಕೆ ಮತ್ತೊಂದು ಎಚ್ಚರಿಕೆ ಗಂಟೆಯನ್ನ ಕೊಟ್ಟಿದ್ದೀರಾ. ಅಂದ್ರೆ ನಾಳೆ ಬೆಳಗ್ಗೆ ಆರು ಗಂಟೆಯಿಂದ ಡಿಪೋದಲ್ಲೇ K S R T C B M T C ಬಸ್ಗಳು ಸ್ಥಗಿತ ಆಗುತ್ತೆ ಅನ್ನುವಂಥದ್ದು. ಸರ್ಕಾರಕ್ಕೆ ಏನ್ ಹೇಳಿಕೆ ಬಯಸ್ತೀರಾ?
ನಾವು ಸರ್ಕಾರಕ್ಕೆ ಹೇಳೋದು ಇಷ್ಟೇನೆ, ಇವಾಗ ನಮಗೂ ನಿಮಗೂ ಹೆಚ್ಚಿಗೆ ವ್ಯತ್ಯಾಸ ಇಲ್ಲ. ಮೂವತ್ತೆಂಟು ತಿಂಗಳು ಅರಿಯರ್ಸ್ ಬದಲು ಹದಿನಾಲ್ಕು ತಿಂಗಳು ಅರಿಯರ್ಸ್ ಕೊಡ್ತೀವಿ ಅಂತ ನೀವು ಹೇಳಿದ್ರಿ. ಸೊ ಇನ್ನೂ ಎರಡು ವರ್ಷದ ಅರಿಯರ್ಸ್ ಕೊಡಬೇಕು, ಸಾವಿರ ಕೋಟಿ ರೂಪಾಯಿ. ಇನ್ನು ಒಂದು ಒಂದು ಇಪ್ಪತ್ನಾಲ್ಕರ ವೇತನ ಏನಿದೆ ಹೆಚ್ಚಳ, ಅದನ್ನು ಸಾರಿಗೆ ನಿಯಮಗಳು ನೀವು ಅಡ್ವೈಸ್ ಮಾಡಿ ಮಾತುಕತೆ ಶುರು ಮಾಡಲಿ ಅವರು. ಆಫ್ಟರ್ ಆಲ್ ಸಂಬಳ ಕೊಡೋರು ಅವರು. ಇನ್ನು ಉಳಿದ ವಿಷಯಗಳನ್ನ ಅವ್ರ ಜೊತೆ ಚರ್ಚೆ ಮಾಡ್ಬೋದು. ಅದರಿಂದ ಈಗಲೂ ಕೂಡ ಸರ್ಕಾರ ಮಧ್ಯಪ್ರವೇಶ ಮಾಡೋಕ್ಕೆ ಅವಕಾಶ ಇದೆ. ಸ್ಟ್ರೈಕ್ ಶುರುವಾಗೋದು ಆರು ಗಂಟೆಗೆ ಬೆಳಗ್ಗೆ. ಆದ್ದರಿಂದ ಸರ್ಕಾರಕ್ಕೆ ನಾವು ಹೇಳೋದು, ನ್ಯಾಯ ಕೊಡಿ, ನಮಗೆ ಚಾಲೆಂಜ್ ಮಾಡಿ. ನಿಮ್ಮನ್ನು ನಾವು ಚಾಲೆಂಜ್ ಮಾಡ್ತಿಲ್ಲ, ಸರ್ಕಾರಕ್ಕೆ ಅಧಿಕಾರಿಗಳೇ ಅಧಿಕಾರ ಇದೆ. ಇಲ್ಲಿ ನಮ್ಮದು ಹೊಟ್ಟೆ ಪ್ರಶ್ನೆ, ನಮ್ಮ ವೇತನದ ಪ್ರಶ್ನೆ, ನಮ್ಮ ಬೆವರಿನ ಪ್ರಶ್ನೆ. ಆದರೆ ನಿಮಗೆ ಸಾಕಷ್ಟು ನಾವು ಅವಕಾಶ ಕೊಟ್ಟಿದ್ದೀವಿ, ಟೈಮ್ ಕೊಟ್ಟಿದ್ದೀವಿ. ಆ ಟೈಮ್ನಲ್ಲಿ ನೀವು ಬಗೆಹರಿಸಿಲ್ಲ. ಆದ್ದರಿಂದ ಸ್ಟ್ರೈಕ್ ಅನಿವಾರ್ಯವಾಗಿ ಶುರು ಮಾಡಬೇಕಾಗಿದೆ. ಅದಕ್ಕೂ ಮುಂಚೆ ಅವಕಾಶ ಇದೆ, ಉಪಯೋಗಿಸ್ಕೊಳ್ಳಿ ಅಂತ ಹೇಳ್ತೀವಿ.
ಓಕೆ, ಸಾರಿಗೆ ಸಚಿವರು ರಾಮಲಿಂಗಾರೆಡ್ಡಿ ಅವರು ಕೂಡ ಹೇಳ್ತಾ ಇದ್ರು, ಕೋರ್ಟ್ ಮಧ್ಯಪ್ರವೇಶ ವಹಿಸಿದೆ ಅನ್ನುವಂಥದ್ದು, ಅಂದ್ರೆ ನಾಳೆ ಮುಷ್ಕರ ನಡೆಯಲ್ಲ ಅನ್ನುವಂಥದ್ದು. ನೀವು ಅದಕ್ಕೆ ಏನ್ ಹೇಳ್ತೀರಾ? ಅಂದ್ರೆ ನಿಮ್ ಕೈಗಿನ್ನೂ ಕೂಡ ಕೋರ್ಟ್ ಕಾಪಿ ಸಿಕ್ಕಿಲ್ಲ ಅನ್ನುವಂಥದ್ದು ಹೇಳ್ತಾ ಇದ್ದೀರಾ. ಒಂದ್ ವೇಳೆ ಏನಾದ್ರೂ ಸಾರಿಗೆ ನೌಕರರಿಗೆ ಆ ಅವರನ್ನ ಅಂದ್ರೆ ಆ ನಾಳೆ ಸಹಕರಿಸ್ಲಿಲ್ಲ ಅಂತ ಹೇಳಿದ್ರೆ ಏನ್ ಆಗ್ಬೋದು ಅನ್ನುವಂಥದ್ದು. ಈಗಾಗ್ಲೇ ಕಳೆದ ಎರಡು ಮೂರು ವರ್ಷಗಳ ಅಥವಾ ನಾಲ್ಕು ವರ್ಷದಿಂದ ಮಾಡಿದಂತಹ ಮುಷ್ಕರದಲ್ಲೂ ಕೂಡ ಒಂದಷ್ಟು ಸಮಸ್ಯೆಗಳನ್ನು ಎದುರಿಸಿದ್ದಾರೆ. ಏನ್ ಹೇಳ್ತೀರಾ? ಅಂದ್ರೆ ಸಸ್ಪೆಂಡ್ ಆಗುವಂತಹ ಭೀತಿಯಲ್ಲಿ ಇದ್ದಾರೆ. ಏನ್ ಹೇಳ್ತೀರಾ ನೀವು ನೌಕರರಿಗೆ? ಏನ್ ಹೇಳ್ತೀರಾ ಸಾರಿಗೆ ನೌಕರರಿಗೆ? ಏನ್ ಹೇಳ್ತೀರಿ?
ನಾವು ಹೇಳೋದು ಇಷ್ಟ, ನಮಗೆ ಯಾವುದೇ ಆರ್ಡರ್ ಕಾಪಿ ನಾವು ನೋಡಿಲ್ಲ, ನಮ್ಮನ್ನ ಪಾರ್ಟಿ ಮಾಡಿಲ್ಲ, ಆದ್ದರಿಂದ ಆರ್ಡರ್ ನಮ್ಗೆ ಗೊತ್ತಿಲ್ಲ. ಸೊ ನಮ್ಮ ಸ್ಟ್ರೈಕ್ ನಡೀತದೆ. ನಮಗೆ ಆರ್ಡರ್ ಸರ್ವ್ ಆದರೆ ನಾವು ಆರ್ಡರ್ ನೋಡ್ತೇವೆ, ನಂತರ ನಮ್ಮ ಕಾನೂನು ತಜ್ಞರು ಕನ್ಸಲ್ಟ್ ಮಾಡಿ ತೀರ್ಮಾನ ತಗೊಳ್ತೀವಿ. See, we are not above court.
ಈ ದೇಶದ ಪ್ರತಿಯೊಬ್ಬರಿಗೂ ಕೂಡ ಕೋರ್ಟ್ ಆದೇಶವನ್ನು ಜಾರಿ ಮಾಡುವಂಥ ಜವಾಬ್ದಾರಿ ಇದೆ. ನಾವು ಜವಾಬ್ದಾರಿಯುತ ನಾಗರಿಕರಾಗಿ ಯಾವುದೇ ಕೋರ್ಟ್ ಆರ್ಡರ್ ಇದ್ರೂ ಅದನ್ನು ಜಾರಿ ಮಾಡ್ತೀವಿ.
ಓಕೆ, ನಾಳೆ ಮೂರು ಸಾವಿರಕ್ಕೂ ಅಧಿಕ ಖಾಸಗಿ ವಾಹನಗಳು ಅಥವಾ ಬಸ್ಗಳು ರಸ್ತೆಗಿಳಿಸಲಿಕ್ಕೆ ಸರ್ಕಾರ ಆಲೋಚನೆ ಮಾಡ್ತಿದೆ. ಈಗ ಏನ್ ಹೇಳ್ತೀರಿ? ಸಾರಿಗೆ ನೌಕರರಿಗೆ ಇದರಿಂದ ಎಫೆಕ್ಟ್ ಆಗುತ್ತಾ ಆಗಲ್ವಾ ಅನ್ನುವಂಥದ್ದು ನೀವ್ ಏನ್ ಚಿಂತನೆ ಮಾಡಿದಿರಿ ಅಂತ?
ಇನ್ನು ನೌಕರರಿಗೆ ಏನು ಅಫೆಕ್ಟ್ ಆಗೋದಿಲ್ಲ. ಸಪೋಸಿಂಗ್ ಮೂರು ಸಾವಿರ ಖಾಸಗಿ ಬಸ್ ನಡೆಸ್ತಾರೆ, ಜನರಿಗೇನು ತೊಂದರೆ ಆಗೋದಿಲ್ಲ. ನಮ್ಮ ಉದ್ದೇಶ ಪ್ರಯಾಣಿಕರು ತೊಂದರೆ ಆಗಬೇಕು ಅನ್ನೋದಲ್ಲ. ನಾವು ಸಂಬಳ ಜಾಸ್ತಿ ಮಾಡದೇ ಇದ್ರೆ ಅಥವಾ ನಮಗೆ ಆ ಮೂವತ್ತೆಂಟು ತಿಂಗಳು ಅರಿಯರ್ಸ್ ಕೊಡದೇ ಇದ್ದರೆ, ಇನ್ನೂ ಹಲವಾರು ಸಣ್ಣ ಪುಟ್ಟ ಬೇಡಿಕೆಗಳು ಈಡೇರಿಸದೇ ಇದ್ದರೆ ಸ್ಟ್ರೈಕ್ ಮಾಡ್ತೀವಿ, ಕೆಲಸ ಮಾಡಲ್ಲ ಅಂತ ಹೇಳಿ ನಾವು ಕೆಲಸಕ್ಕೆ ಬರಲ್ಲ. ಬೇರೆಯವ್ರು ಬಂದು ಆ ಜನಗಳಿಗೆ ಸೇವೆ ಮಾಡಿದ್ರೆ ನಾವೇನು ಬೇಡ ಅಂತ ಹೇಳೋದಿಲ್ಲ. ಸಿ, ನಾವಂತ ಸ್ಯಾಟಿಸ್ ಅಲ್ಲ. ಬಟ್ ಆ ಮೂರು ಸಾವಿರ ಪ್ರೈವೇಟ್ ಬಸ್ಸುಗಳು ಬಂದು ಹೆಣ್ಣು ಮಕ್ಕಳನ್ನು ಫ್ರೀಯಾಗಿ ಕರ್ಕೊಂಡು ಹೋಗ್ತಾರಾ, ವಿದ್ಯಾರ್ಥಿಗಳನ್ನ ಫ್ರೀಯಾಗಿ ಕರ್ಕೊಂಡು ಹೋಗ್ತಾರ, ಅವರು ಧರ್ಮಕ್ಕೆ ನಿಂತಿದಾರ, ಅವ್ರು ದುಡ್ಡಿಗಿರೋರು.
ಎಷ್ಟು ವರ್ಷ ಇನ್ನ ಹಗ್ಗ ಜಗ್ಗಾಟ, ಯಾವಾಗ ತಾರ್ಕಿಕ ಅಂತ್ಯ ಕಾಣುತ್ತೆ ಅನ್ನುವಂಥದ್ದು? ಸರ್ಕಾರ ನಡುವೆ ರಾಜ್ಯ ಸಭೆ ಕೂಡ ವಿಫಲ ಆಗಿರುವಂತದ್ದು, ಇನ್ನು ಯಾವಾಗ ನಿಮ್ಮ ಬೇಡಿಕೆಗಳು ಈಡೇರುತ್ತೆ ಅನ್ನುವಂಥದ್ದು ಅಂತ?
ನಾನು ಅದನ್ನ ಯಾರ್ದು ಶಾಸ್ತ್ರ ಹೇಳಕ್ಕಾಗಲ್ಲ ಕೇಳಿ. ಸರ್ಕಾರಕ್ಕೆ ಯಾವ ಯಾವಾಗ ವಿವೇಕ ಬರ್ತದೆ, ವಿವೇಚನೆ ಬರ್ತದೆ, ಈ ಸಂಸ್ಥೆಯಲ್ಲಿ ಯಾವುದೇ ಹಗರಣ ಇಲ್ಲ, ಈ ಸಂಸ್ಥೆ ನೌಕರರು ನಮ್ಮ ಡಿಮಾಂಡ್, ನಮ್ಮ ಗ್ಯಾರಂಟಿಗಳನ್ನೆಲ್ಲ ಜಾರಿ ಮಾಡಿ ಒಳ್ಳೆಯ ಹೆಸರು ತಂದುಕೊಟ್ಟಿದ್ದಾರೆ, ಇವ್ರ ಸಮಸ್ಯೆ ಬಗೆಹರಿಸಬೇಕು ಅನ್ನೋ ಭಾವನೆ ಬಂದು ಕರೆದು ಮಾತಾಡ್ತಾರೋ ಅಲ್ಲಿವರೆಗೂ ಈ ಸಮಸ್ಯೆ ಬಗೆಹರಿಯಲ್ಲ.
ನಿಗಮಗಳ ಕೂಟದಿಂದ ಒಂದಷ್ಟು ಒತ್ತಾಯನ ಮಾಡಿದ್ರು, ಇವತ್ತು ಕೂಡ ಬೇಡಿಕೆಗಳನ್ನ ಇಟ್ಟಿದ್ರು ಮುಖ್ಯಮಂತ್ರಿ Siddaramaiah ಮುಂದೆ. ಅಂದ್ರೆ ಚುನಾವಣೆ ನಡಿಬೇಕು ಅನ್ನುವಂಥದ್ದು ನಿಮ್ ನಿಮ್ಮ ಅಭಿಪ್ರಾಯ ಏನು ಸರ್? ಚುನಾವಣೆ ನಡೆದ್ರೆ ಒಂದು ಒಗ್ಗಟ್ಟಾಗುತ್ತಂತನಾ ಅಥವಾ ಹೇಗೆ ಅಂತ ಹೇಳಿ?
ಚುನಾವಣೆ ಬೇಡ ಅಂತ ನಾವೆಂದೂ ಹೇಳಿಲ್ಲ. ಇನ್ಫ್ಯಾಕ್ಟ್ ಆ ಚುನಾವಣೆ ಆಗಬೇಕು ಅಂತ ನೈನ್ಟೀನ್ ಏಯ್ಟಿ ಫೈವಲ್ಲಿ ಐದು ದಿವಸ ಉಪವಾಸ ಮಾಡಿದೆ. ಇನ್ನೂರು ಜನ ನಾವು ಸೆಂಟ್ರಲ್ ಜೈಲಿಗೆ ಹೋದ್ವಿ. ಇವಾಗ ಸ್ವಾತಂತ್ರ್ಯ ಉದ್ಯಾನವನ ಏನಿದೆ ಅಲ್ಲಿ ಜೈಲಾಗಿತ್ತು. ಐದು ದಿವಸ ನಮ್ಮನ್ನು ಜೈಲಿಗೆ ಇಟ್ಟಿದ್ರು. ಆಮೇಲೆ ಹತ್ತು ಹತ್ತು ಕೇಸ್ ಹಾಕಿದರು. ಹೋರಾಟ ಮಾಡೋ ಜೆ ಎಲೆಕ್ಷನ್ ಕಾನ್ಸೆಪ್ಟ್ ತಂದಿದ್ದೆ ನಾವು. ಎರಡು ಬಾರಿ ಎಲೆಕ್ಷನ್ ಆಗಿ ಎರಡು ಬಾರಿ ನಾವು ಗೆದ್ವಿ. ಆಮೇಲೆ ಸರ್ಕಾರ ಎಲೆಕ್ಷನ್ ಮಾಡಲಿಲ್ಲ. ನಾವು ಎಲೆಕ್ಷನ್ ವಿರುದ್ಧ ಏನಿಲ್ಲ, ಒಂದು ಪ್ರಜಾಸತ್ತೆಯಲ್ಲಿ ಅದು ಆಗ್ಬೇಕಂತೇಳಿ ಯಾರು ಬೇಡ ಅನ್ನೋರು.
ಓಕೆ, ಮೂವತ್ತೆಂಟು ತಿಂಗಳ ಏನು ವೇತನ ಪರಿಷ್ಕರಣೆ, ಅರಿಯರ್ಸು ಬಾಕಿ ಇರುವಂತದ್ದು, ಇದಕ್ಕೆ ಮುಖ್ಯ ಕಾರಣ ಅನಂತ ಸುಬ್ಬರಾವ್ ಅವರೇ ಅನ್ನುವಂಥದ್ದನ್ನ ಆರೋಪ ಮಾಡಿದ್ರು ಚಂದ್ರಶೇಖರ್ ಅವರು ಇವತ್ತು. ಅದಕ್ಕೆ ಏನ್ ಹೇಳ್ತೀರಾ ನೀವು ಅನ್ನುವಂಥದ್ದು?
ಏ ಬಾಬಾ, ನಾವು ಎರಡು ಸಾವಿರದ ಇಪ್ಪತ್ತರಲ್ಲಿ ರಿಮಾಂಡ್ಗಳು ಹಾಕಿದ್ವಿ. ಸಾವಿರದ ಹತ್ತೊಂಬತ್ತು ಡಿಸೆಂಬರು ಅಥವಾ ಜನವರಿಯಲ್ಲೇ ಕೊಟ್ಟಿದ್ದೀವಿ. ಇವ್ರೇನು ಮಾಡಿದ್ರು, ವೇತನ ಒಪ್ಪಂದ ಬೇಡ, ಸರ್ಕಾರಿ ನೌಕರರಾಗಬೇಕು ಅಂತ ಸ್ಟ್ರೈಕ್ ಮಾಡಿಸ್ದ.
ಆದ್ರಿಂದ ಅವು ವೇತನ ಒಪ್ಪಂದ ಆಗಲಿಲ್ಲ.
ಯಾರು? ಚಂದ್ರಶೇಖರ್.
ಹಾ, ಅದರಿಂದ ನಾನು ಕಾರಣ ಅಲ್ಲ. ಕೊನೆಗೇನಾಯ್ತು, ಅವ್ನು ಸ್ಟ್ರೈಕ್ನ ಬಗ್ಬಡ್ದು ಬಡಿದ್ರು. ಹತ್ತಾರು ಸಾವಿರ ಜನ ಡಿಸ್ಮಿಸ್ ಆಗಿ ಬೀದಿಗೆ ಬಂದರು.
ಹ್ಮ್
ಒಂದು ಲಕ್ಷ ಜನಕ್ಕೆ ವೇಜ್ ಕಟ್ತಾ ಇತ್ತು, ಚಾರ್ಜ್ ಶೀಟ್ಗಳು ಕೊಟ್ಟರು, ಟ್ರೇಡ್ ಯೂನಿಯನ್ ಮೂವ್ಮೆಂಟ್ ಕೊಲ್ಯಾಪ್ಸ್ ಆಯಿತು. ಆ ಟೈಮಲ್ಲಿ ನಾವು ಐದಾರು ಯೂನಿಯನ್ಗಳು ಒಂದು ಮಾಡಿ ಒಂದು ಜಾಯಿಂಟ್ ಆಕ್ಷನ್ ಕಮಿಟಿ ಮಾಡಿ ಬೊಮ್ಮಾಯಿಯವ್ರ ಸರ್ಕಾರಕ್ಕೆ ಡಿಮಾಂಡ್ ಹಾಕಿ ಹದಿನೈದು ಪರ್ಸೆಂಟ್ ವೇತನ ಹೆಚ್ಚಳ ನಾವು ಮಾಡಿಸಿದ್ದು. ಚಂದ್ರಶೇಖರ್ ಎಲ್ಲಿದ್ದ? ಆದರೆ ಅವನಿಂದ ಮೂವತ್ತೆಂಟು ತಿಂಗಳು ಡಿಲೇ ಆಗಿದ್ದು.
ಓಕೆ, ಕಳೆದ ಇಪ್ಪತ್ತೆರಡು ದಿನಗಳಿಂದನೂ ಕೂಡ ಮುಷ್ಕರಕ್ಕೆ ಮುಷ್ಕರ ನಡೆಸಬೇಕು ಅಂತ ಹೇಳಿ ಒಂದಷ್ಟು ಗ್ರೌಂಡ್ ಲೆವೆಲ್ ಅಲ್ಲಿ ಕೆಲಸ ಮಾಡಿದ್ರಿ, ಕರಪತ್ರಗಳನ್ನ ಹಂಚಿದ್ರಿ ಡಿಪೋಗಳಿಗೆ ಹೋಗಿ. ಸಾರಿಗೆ ನೌಕರರಿಗೆ ಏನ್ ಮೆಸೇಜ್ ಕೊಡ್ತಾ ಇದ್ದೀರಾ?
ನಾವು ಅವ್ರಿಗೆ ಮೆಸೇಜ್ ಕೊಡೋದೇನೆಂದರೆ, ಶಾಂತಿಯುತವಾಗಿ ಸ್ಟ್ರೈಕ್ ಮಾಡಿ, ನಿಮ್ಮ ಬೇಡಿಕೆಗಳು ನ್ಯಾಯಯುತವಾಗಿದೆ. ಇವತ್ತು ಒಂದು ಥರ ದ್ರೋಹ ಆಗ್ತಿದೆ ನಿಮ್ಮ ಮೇಲೆ. ಇವತ್ತಾದರೂ ಅದು ಸೆಟ್ಲ್ ಆಗಿದ್ದಿದ್ರೆ ಮುಖ್ಯಮಂತ್ರಿಗಳ ಮಧ್ಯಸ್ಥಿಕೆಯಲ್ಲಿ ನಮಗೆಲ್ಲ ಸಂತೋಷ ಆಗೋದು. ಆದ್ದರಿಂದ ಹೋರಾಟದ ಮೂಲಕ ನಿಮ್ಮ ಹಕ್ಕನ್ನು ತಗೊಳ್ಳಿ, ಶಾಂತಿಯುತವಾಗಿರಲಿ, ಎಲ್ಲರೂ ಒಂದಾಗಿ. ಇವಾಗ ಚಂದ್ರಶೇಖರ್ ಅವ್ರ ಕೂಟಕ್ಕೂ ನಾನು ಕೇಳೋದಷ್ಟೇ, ನಿಮ್ಮದು ಡಿಮಾಂಡ್ ಏನು ಸೆಟ್ಲ್ ಆಗಿಲ್ಲ, ಸೊ ನೀವು ನಾಳೆ ಒಂದು ಹೊಸ ನೋಟಿಸ್ ಕೊಡಿ, ನಾವು ಇವತ್ತಿಂದ ಸ್ಟ್ರೈಕ್ ಮಾಡ್ತೀವಿ ಸಮಾನ ವೇತನಕ್ಕೆ ಅಂತ, ನಾವೇನು ಬೇಡ ಅನ್ನಲ್ಲ.
ಅಲ್ಲ, ನಮ್ಮ ಬೆಂಬಲನೇ ಕೇಳಲಿಲ್ಲ ಅವರು. ಬೆಂಬಲ ಕೇಳಿದ್ರೆ ನಾಳೆನೂ ಕೂಡ ನಾವು ಮುಷ್ಕರಕ್ಕೆ ಬರ್ತೀವಿ, ಸಹಕಾರ ಮಾಡ್ತೀವಿ ಸುರೇಶ್ ಅವರು ಹೇಳ್ತಾ ಇದ್ರು. ಯಾಕೆ ನೀವು ಬೆಂಬಲ ಕೇಳಲಿಲ್ಲ ಅನ್ನುವಂಥದ್ದು ನಿಮ್ಮಲ್ಲೇ ಒಗ್ಗಟ್ಟಿಲ್ಲ ಅಂತ ಅಥವಾ ಹೇಗೆ?
ಏ ನೋಡ್ರಿ, ಹೇಳ್ರಿ, ನನ್ನ ಮಗಳ ಮದುವೆ ಅಲ್ಲ, ಇವ್ರ ಮನೆಗೆಲ್ಲ ಹೋಗಿ ಇನ್ವಿಟೇಷನ್ ಕೊಡೋಕ್ಕೆ ಎಲ್ರಿಗೂ ಅಪೀಲ್ ಕೊಟ್ಟಿದ್ದೀವಿ. ಇವಾಗ ಅವ್ರದ್ದು ಬೇಡಿಕೆ ಇತ್ಯರ್ಥ ಆಗಿಲ್ಲ. ನಾವು ಬೇಡಿಕೆಗೆ ಸ್ಟ್ರೈಕ್ ಕೊಟ್ಟ ಮೇಲೆ ಅವರು ಕೊಡ್ಬೋದಾಗಿತ್ತು ಆ ದಿವಸಕ್ಕೆ. ಬೇಡಪ್ಪ, ನಮ್ಮ ಜೊತೆಗೆ ಸೇರಿದ್ರೆ ನಿಮ್ಮ ಜಾತಿ ಕೆಟ್ಟಾಗುತ್ತೆ, ನೀವೇ ಸಪ್ರೇಟಾಗಿ ಕೊಡಿ, ಅದ್ರ ಬದಲು ಬಕೆಟ್ ಕೆಲಸ ಯಾಕೆ ಮಾಡ್ತಿದ್ದೀರಾ? ರಾಮಲಿಂಗಾರೆಡ್ಡಿ ಅವ್ರ ಮನೆಗೆ ಹೋಗೋದು, ಇವನು ಯಾರೋ ಒಬ್ಬ ಆ್ಯಕ್ಟಿವ್ ಆಗಿದ್ದ ಅವ್ನು ಟ್ರಾನ್ಸ್ಫರ್ ಮಾಡಿಸಿ ದಾವಣಗೆರೆಗೆ ಟ್ರಾನ್ಸ್ಫರ್ ಮಾಡಿಸಿದ್ರು. ಈ ಹಲ್ಕ ಕೆಲಸಗಳು ಯಾಕಪ್ಪ ಮಾಡ್ತೀರಾ? ಮರ್ಯಾದೆ ಆಗಿರಿ. ನಮಗೆ ಶಕ್ತಿ ಇತ್ತು, ಹದಿನೈದು ಪರ್ಸೆಂಟ್ ತಂದು ಕೊಟ್ವಿ. ನಿಮ್ಮ ಶಕ್ತಿ ಪ್ರದರ್ಶನ ಮಾಡೋಕೆ ಹೋಗಿ ಹತ್ತು ಸಾವಿರ ಜನ ಬೀದಿ ಮೇಲೆ ಹಾಕಿದ್ರಿ. ಇವತ್ತು ನಮ್ಮ ಸ್ಟ್ರೈಕ್ನಲ್ಲಿ ಡಿಮಾಂಡ್ ಇದೆ, ಯಾರು ಇನ್ನೂ ಆ ಇಪ್ಪತ್ತೊಂದು ಸ್ಟ್ರೈಕಲ್ಲಿ ವಿಕ್ಟಿಮೈಸ್ ಆಗಿ ಹೊರಗಡೆ ಇದ್ದಾರೆ ಅವ್ರನ್ನ ವಾಪಸ್ ತಗೋಬೇಕು ಅನ್ನೋ ಡಿಮಾಂಡ್ ಇದೆ. ಪೊಲೀಸ್ ಕೇಸ್ಗಳ ಅವತ್ತೇನು ಹಾಕಿದ್ರು ಅವ್ರ ಮೇಲೆ ವಾಪಸ್ ತಗೊಳ್ಳಿ ಅನ್ನೋ ಡಿಮಾಂಡ್ ಇವತ್ತು ನಮ್ಮ ಅವ್ರ ಮೇಲೆ ಇದೆ, ಸರ್ಕಾರದ ಮೇಲೆ. ಅದೇ ನಾವು ಸಂಸ್ಥೆ ಬಗ್ಗೆ ಕಾಳಜಿ ಇಟ್ಕೊಂಡಿದ್ದೀವಿ, ಸಂಸ್ಥೆ ನೌಕರರ ಏಳಿಗೆ ಬಗ್ಗೆ ಕಾಳಜಿ ಇಟ್ಕೊಂಡು ಈ ಹೋರಾಟವನ್ನು ಮಾಡ್ತಿದ್ದೀವಿ. ಯಾವುದೇ ಕಾರಣದಲ್ಲ ಆ ಮೂವತ್ತೆಂಟು ತಿಂಗಳ ಡಿಲೇಗೆ ನಾವು ಕಾರಣ ಅಲ್ಲ, ಕಾರಣ ಇದ್ದವ್ರು ಅವರು.
ಎಸ್ ಸರ್, ಧನ್ಯವಾದಗಳು. Thank you. ಇದಿಷ್ಟು ಅನಂತ ಸುಬ್ರಾವ್ ಅವರ ಮಾತಾಗಿತ್ತು. ಕ್ಯಾಮರಾ ಪರ್ಸನ್ ಲೋಕೇಶ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟ್ ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.